ನಮಸ್ಕಾರ ಸ್ನೇಹಿತರೆ, ನಾನಿವತ್ತು ನಿಮಗೆ HuraliKaaluPalya ಯಾವ ರೀತಿ ಮಾಡೋದು ಅಂತ ಈ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ಫಸ್ಟು ಹುರುಳಿಕಾಳನ್ನ ಕುದಿಸ್ಕೋಬೇಕು. ಕುದಿಸಿದ ನಂತರ ನಾವು ಒಂದು ಪಾತ್ರೆ ತೊಗೊಂಡು ಅದಕ್ಕೆ ಎಣ್ಣೆ ಹಾಕಿ ಆ ಎಣ್ಣೆ ಕಾಯಕ್ಕೆ ಬಿಡಬೇಕು. ಅದಾದ ಸ್ವಲ್ಪ ಹೊತ್ತು ನಂತರ ಇದು ಕರಿಬೇವು ಸಾಸಿವೆ ಹಾಕಿ ಅದು ಚಟಪಟ ಅಂದಮೇಲೆ ಕರಿಬೇವು ಕರಿಬೇವು ಚಟಪಟ ಅಂದಮೇಲೆ ಜೀರಿಗೆ ಸಾಸಿವೆಯು ಚಟ್ಪಟ ಅಂದಮೇಲೆ ಬೆಳ್ಳುಳ್ಳಿ ಹಾಕಬೇಕು. ಬೆಳ್ಳುಳ್ಳಿ ಹಾಕಿ ಅದನ್ನು ಫುಲ್ಲು ಅದು ಬ್ರೌನ್ ಕಲರ್ ಬರೋ ಥರ ಹುರ್ಕೋಬೇಕು ಎಣ್ಣೆಯಲ್ಲಿ. ಹುರ್ಕೊಂಡ ತಕ್ಷ ಹುರ್ಕೊಂಡಾದ್ಮೇಲೆ ಕ ಹಸಿಮೆಣ್ಸಿನ್ಕಾಯಿ ಇರುತ್ತಲ್ವ, ಹಸಿಮೆಣ್ಸಿನ್ಕಾಯಿ ಹಾಕಿ ಮತ್ತೆ ಹುರ್ಕೋಬೇಕು. ನಾನು ಈ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ ನೋಡಿ. ಈ ರೀತಿಯಾಗಿ ಬೆಳ್ಳುಳ್ಳಿ ಹುರ್ಕೊ ಬೆಳ್ಳುಳ್ಳಿ ಕಂದು ಬಂದ ಬ್ರೌನ್ ಕಲರ್ ಬಂದಮೇಲೆ ಮೆಣಸಿನ್ಕಾಯಿ ಹಾಕ್ಕೊಂಡು ಚೆನ್ನಾಗಿ ಅದನ್ನ ಎಣ್ಣೆಯಲ್ಲಿ ಫ್ರೈ ಮಾಡ್ಕೋಬೇಕು. ಅದಾದಮೇಲೆ ನಾವು ಅದಕ್ಕೆ ರುಚಿಗೆ ತಕ್ಕಷ್ಟು ನಿಮ್ಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕಿ ಮತ್ತೆ ಒಂದೆರಡು ನಿಮಿಷ ಮತ್ತೆ ಅದನ್ನು ಹುರ್ಕೋಬೇಕು. ಉಪ್ಪಾಕಿ ಸ್ವಲ್ಪ ಹೊತ್ತು ಅದನ್ನ ಸ ಹುರ್ಕೊಂಡ ತಕ್ಷಣವೇ ನಾವು ಮತ್ತೆ ಅರಿಶಿನ ಅರಿಶಿಣ ಪುಡಿ ಹಾಕಬೇಕು. ಅರಿಶಿಣ ಪುಡಿ ಹಾಕಿ ಅದನ್ನ ಚೆನ್ನಾಗಿ ಹುರ್ಕೋಬೇಕು. ಈ ವಿಡಿಯೋದಲ್ಲಿ ತೋರಿಸ್ತಿದ್ದೀನಿ ನೋಡಿ, ಈ ರೀತಿ ಸ್ವಲ್ಪ ನೀವು ಅರಿಶಿಣ ಪುಡಿ ಹಾಕಿ ಅದಕ್ಕೆ ಅದು ಚೆನ್ನಾಗಿ ಮಿಕ್ಸ್ ಮಾಡಬೇಕು ಒಗ್ಗರಣೆಯಲ್ಲಿ. ಅರಿಶಿಣ ಪುಡಿ ಹಾಕಿ ಒಂದೆರಡು ನಿಮಿಷ ಮತ್ತೆ ಅದನ್ನ ಫ್ರೈ ಮಾಡ್ಕೊಂಡ ತಕ್ಷಣವೇ ಹುರುಳಿಕಾಳು ಇರುತ್ತಲ್ಲ ಬೇಯಿಸ್ಕೊಂಡಿರೋದು ಅದನ್ನ ಹಾಕಿ ಅದನ್ನ ಚ ಕುದಿಸಿರೋದೆಲ್ಲ ಹಾಕಿ ಅದನ್ನ ಚೆನ್ನಾಗಿ ಕಲಸ್ಬೇಕು. ಈಗ ನಾನು ಈ ವಿಡಿಯೋದಲ್ಲಿ ತೋರಿಸ್ತಿದ್ದೀನಿ ನೋಡಿ, ಆ ರೀತಿ ಆ ಕೊಟ್ಟು ಒಗ್ಗರಣೆ ಕೊಟ್ಟಿರೋ ಪಾನಕ್ಕೆ ಈ ಈ ಹುರುಳಿಕಾಳು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಮಾಡ್ಕೊಂಡ್ಮೇಲೆ ಅದೊಂದು ಎರಡು ನಿಮಿಷ ಕುದಿ ಕುದಿಯಲು ಬಿಡಬೇಕು. ಅದರಲ್ಲೇ ಹುರುಳಿಕಾಳು ಕುದಿಸಿದ ಕುದಿಸಿರ್ತೀವಲ್ಲ, ಆ ನೀರಾದ ನೀರು ಅದೇ ನೀರಲ್ಲೇ ಸ್ವಲ್ಪ ಇರುತ್ತಲ್ವ, ಆ ನೀರಲ್ಲೇ ಕುದಿಸ್ಬೇಕು. ಹಾಕಿ ಅದನ್ನ ಕುದಿಸಿದ ಅದೊಂದು ಎರಡು ನಿಮಿಷ ಫುಲ್ಲು ಕು ಸ್ವಲ್ಪ ಫ್ರೈ ಆದಮೇಲೆ ಅದಕ್ಕೆ ನಾವು ಸ್ವಲ್ಪ ನಿಂಬೆಹಣ್ಣು ಹಿಂಡಬೇಕು. ನಾನು ಈ ವಿಡಿಯೋದಲ್ಲಿ ತೋರಿಸ್ತಿದ್ದೀನಿ ನೋಡಿ, ಸ್ವಲ್ಪ ನಿಂಬೆಹಣ್ಣು ಹಾಕಿದರೆ ಹುಳಿ ಹುಳಿ ಟೇಸ್ಟ್ ಬರುತ್ತೆ. ಆ ನಿಂಬೆಹಣ್ಣು ಹಾಕಿ ಲಾಸ್ಟಿಗೆ ಇನ್ನೊಂದು ಎರಡು ನಿಮಿಷ ಎರಡು ಮೂರು ನಿಮಿಷ ಕುದಿಲಿಕ್ಕೆ ಬಿಡಬೇಕು. ಅದಾದಮೇಲೆ ರೆಡಿ ಆಗುತ್ತೆ ನಮ್ಮ HuraliKaaluPalya. ನೋಡಿ, ಈ ವಿಡಿಯೋದಲ್ಲಿ ತೋರಿಸ್ತಿದ್ದೀನಲ್ಲ, ಈ ರೀತಿ ಚಪಾತಿ ಜೊತೆ ತುಂಬಾ ಚೆನ್ನಾಗಿರುತ್ತೆ. ಒಂದ್ಸಲ ನೀವು ಟ್ರೈ ಮಾಡಿ ನೋಡಿ, ಸೂಪರಾಗಿರುತ್ತೆ. ಯಾವ ರೀತಿ ಆಗಿದೆ ಅಂತೇಳಿ ನನಗೆ ಕಮೆಂಟ್ ಮುಖಾಂತರ ತಿಳಿಸಿ. ಮತ್ತು ನಿಮಗೆ.